ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂ ಇಯರ್ ಸೆಲೆಬ್ರೇಷನ್. ವಿಜಯಪುರ ನಗರದ ಹೊರವಲಯದ ಕಣ್ಣಾನ್ ಫಂಕ್ಷನ್ ಹಾಲ್ ಮೈದಾನದಲ್ಲಿ ಸಪೇರ್ ಇವೆಂಟ್ಸ್ ವತಿಯಿಂದ ನ್ಯೂ ಇಯರ್ ಬಾಸ್ ಆಯೋಜಿಸಲಾಗಿದ್ದು, ವಿಜಯಪುರ ಜನತೆ ಮೊಟ್ಟ ಮೊದಲ ಬಾರಿಗೆ Russian fire dance, live DJ show, full ಎಂಟರ್ಟೈನ್ಮೆಂಟ್ನೊಂದಿಗೆ food ಕೂಡ ಕೊಡಲಾಗುವುದು. ಎಲ್ಲ ವಯಸ್ಸಿನವರಿಗೆ ಅವಕಾಶವಿದ್ದು, ಯುವಕ ಯುವತಿಯರಿಗೂ ಗ್ರೂಪ್ಗಳಿಗೂ ಸಹ ಅವಕಾಶವಿದ್ದು, ಡಿಸೆಂಬರ್ 31 ರಾತ್ರಿ 9 ಗಂಟೆಯಿಂದ 12 ಗಂಟೆಯವರೆಗೆ ಫುಲ್ ಎಂಟರ್ಟೈನ್ಮೆಂಟ್. ಮತ್ತೇಕೆ ತಡ, ಇವತ್ತೇ ನಿಮ್ಮ ಟಿಕೆಟ್ ಬುಕ್ ಮಾಡಿ. ನಗರದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಮಹಾಂತೇಶ್ ಬಿರಾದಾರ್ ಮಾತನಾಡಿ, ಮುಂಬೈ, ದೆಹಲಿ, ಬೆಂಗಳೂರು, ಹೈದರಾಬಾದ್ ಹಾಗೂ ಚೆನ್ನೈ, ಕೋಲ್ಕತ್ತಾ ಇವುಗಳಲ್ಲಿ ಬಿಟ್ಟರೆ ಬೇರೆ ಪಟ್ಟಣಗಳಲ್ಲಿ ಮ್ಯಾರಥಾನ್ ಮಾಡುವುದು ಕಷ್ಟದ ಕೆಲಸ. ವಿಜಯಪುರದಲ್ಲಿ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಆರಂಭಗೊಂಡಂತ ವೃಕ್ಷಥಾನ ಈಗ 3 ವರ್ಷಗಳ ನಂತರ ಈ ವರ್ಷ ಮತ್ತೆ ನಮ್ಮ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಾದ ಎಂಬಿ ಪಾಟೀಲರು ವಿಶೇಷ ಆಸಕ್ತಿ ವಹಿಸಿ ಈ ವರ್ಷ ವೃಕ್ಷಥಾನ್ ಹೆರಿಟೇಜ್ ರನ್ ಆಗಿ ಏರ್ಪಡಿಸಲಾಗಿದೆ. ನಾಳೆ ದಿನ ನಗರದ ಪ್ರಮುಖ ಬೀದಿಗಳಲ್ಲಿ ಈ ಹೆರಿಟೇಜ್ ರನ್ ನಡೆಯುವುದಾಗಿ ತಿಳಿಸಿದರು.
ಸಿಟಿ ಬಿಟ್ರೆ ಮುಂಬೈ, ಡೆಲ್ಲಿ, ಬೆಂಗಳೂರು, ಹೈದರಾಬಾದ್, ಚೆನ್ನೈ, ಕಲ್ಕತ್ತಾ ಇಂತಲ್ಲಿ ಬಿಟ್ರೆ ಬೇರೆ ಟೈರ್ 2, ಟೈರ್ 3 ಇಂಥ ಸಿಟಿಗಳಲ್ಲಿ, ಪಟ್ಟಣಗಳಲ್ಲಿ ಮ್ಯಾರಥಾನ್ ಕಂಡಕ್ಟ್ ಮಾಡುವಂಥದ್ದು ಬಹಳ ಒಂದು ರೀತಿಯ ಕಷ್ಟದ ಕೆಲಸ. ವಿಜಯಪುರದಲ್ಲಿ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಆರಂಭಗೊಂಡಂತಹ ವೃಕ್ಷೋತ್ಥಾನ್ ಇವತ್ತು 3 ವರ್ಷಗಳ ನಂತರ, ಹಿಂದೆ 3 ಬಾರಿ ಇಲ್ಲಿ ಮ್ಯಾರಥಾನ್ ನಾವು ಕಂಡಕ್ಟ್ ಮಾಡಿದ್ದೀವಿ. ಬಹಳ ಉತ್ತಮವಾದಂತಹ ಸಪೋರ್ಟ್ ನಮಗೆ ಸಿಕ್ಕಿತ್ತು. ಕೋವಿಡ್ ಹಾಗೂ ಇತರೆ ಕಾರಣಗಳಿಂದ 3 ವರ್ಷ ಇದು ನಿಂತು ಹೋಗಿತ್ತು. ಈ ವರ್ಷ ಮತ್ತೆ ಅದನ್ನ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೈಗಾರಿಕಾ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ ಸಚಿವರಾದ ಸನ್ಮಾನ್ಯ ಶ್ರೀ MB Patil ರವರು ವಿಶೇಷ ಆಸಕ್ತಿಯನ್ನು ವಹಿಸಿ ಈ ವರ್ಷ ಈ ಹಾಫ್ ಮ್ಯಾರಥಾನ್ ಅನ್ನ ಹೆರಿಟೇಜ್ ರನ್ ಆಗಿ, ವೃಕ್ಷೋತ್ಥಾನ್ ಹೆರಿಟೇಜ್ ರನ್ ಆಗಿ ನಾವು ಈ ವರ್ಷ ಏರ್ಪಾಡು ಮಾಡಿದ್ದೀವಿ. ನಾಳಿನ ದಿನ ವಿಜಯಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಇವತ್ತು ಈ ಹೆರಿಟೇಜ್ ರನ್ ನಡೀತಾ ಇದೆ. ಮುಖ್ಯವಾಗಿ ವೃಕ್ಷೋತ್ಥಾನ್ ಬಗ್ಗೆ ತಮಗೆಲ್ಲ ಗೊತ್ತಿದೆ. ವಿಜಯಪುರದಲ್ಲಿ ಅರಣ್ಯ ಪ್ರದೇಶ ಕಡಿಮೆ ಇದೆ. ವಿಜಯಪುರದಲ್ಲಿ ಮಳೆ ಪ್ರಮಾಣ ಬಹಳ ಕಡಿಮೆ. ಇಡೀ ರಾಷ್ಟ್ರದಲ್ಲಿನೇ ಅತ್ಯಂತ ಕಡಿಮೆ ಮಳೆ ಬೀಳತಕ್ಕಂಥ ಪ್ರದೇಶಗಳಲ್ಲಿ ವಿಜಯಪುರ ಒಂದು.
ರಾಜಸ್ಥಾನದ ಕಚ್ ಬಿಟ್ರೆ ಕರ್ನಾಟಕದ Bijapur lowest rainfall data, last 100 days ನೀವು ಡಾಟಾ ತೆಗೆದ್ರೆ ಲೋಯೆಸ್ಟ್ ರೈನ್ಫಾಲ್ ಇಲ್ಲಿ ಬಿಜಾಪುರದಲ್ಲಿ ರೆಕಾರ್ಡ್ ಆಗಿದೆ. ಸೊ ಇಲ್ಲಿ ಗಿಡಗಳು ಹಚ್ಚಬೇಕು, ಮರಗಳಾಗಬೇಕು, ಇಲ್ಲಿ ಅರಣ್ಯ ಪ್ರದೇಶ ಬೆಳಿಬೇಕು, ತನ್ಮೂಲಕ ಇಲ್ಲಿ ಮಳೆ ಆಗ್ಬೇಕಂತಕ್ಕಂಥ ಒಂದು ಆಶೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಅದರ ಪರಿಣಾಮ ಬಹಳಷ್ಟಾಗಿದೆ. ವೃಕ್ಷೋತ್ಥಾನ ಆರಂಭಿಸಿದ ಮೇಲೆ ಜನರಲ್ಲಿ ಜಾಗೃತಿ ಮೂಡಿದೆ. ನೀವು ಒಂದು ಉದಾಹರಣೆ ಹೇಳ್ತೀನಿ. ಮೊದಲು ಅರಣ್ಯ ಇಲಾಖೆಯವರು ಸಸಿಗಳನ್ನು ನರ್ಸರಿಯಲ್ಲಿ ತಯಾರು ಮಾಡ್ತಿದ್ರು. ಕೊಡ್ಬೇಕಾದ್ರೆ ಅವರು ಡಂಗರ ಹೊಡೆಸ್ತಿದ್ರು ಮತ್ತು ಪಾಂಪ್ಲೆಟ್ ಪ್ರಿಂಟ್ ಮಾಡ್ತಿದ್ರು. ಜನರು ತಗೊಂಡು ಹೋಗ್ರಿ ಅಂತ ಅಪೀಲ್ ಮಾಡ್ತಾ ಇದ್ರು. ಆದ್ರೂ ಸಹಿತ ಜನ ತಗೊಂಡು ಹೋಗ್ತಾ ಇದ್ದಿಲ್ಲ. ಮರಗಳು ಸಸಿಗಳು ಅಲ್ಲೇನೆ ನರ್ಸರಿಯಲ್ಲಿ ಉಳಿತಾ ಇದ್ವು. ಇವತ್ತು ಹೇಗಿದೆ ಅಂತಂದ್ರೆ ಜೂನ್ ತಿಂಗಳು ಬಂತಂದ್ರೆ ಸಾಕು, ಜನ ನರ್ಸರಿ ಮುಂದೆ ಹೋಗಿ ಪಾಳೆ ಹಚ್ತಾರೆ. ಎಸ್ಪೆಷಲಿ ಆಲ್ಮಟ್ಟಿ ಅಂತ ದೊಡ್ಡ ದೊಡ್ಡ ನರ್ಸರಿಯಲ್ಲಿ ರಾತ್ರಿನೇ ಹೋಗಿ ಅಲ್ಲಿ ಕ್ಯೂನಲ್ಲಿ ನಿಲ್ತಕ್ಕಂಥದ್ದು, ಗಲಾಟೆ ಆಗ್ತಕ್ಕಂಥದ್ದು. ಮತ್ತು ಈಗ ಅವರು ಫಾರೆಸ್ಟ್ನವರು ಈಗ ಕೂಪನ್ ಸಿಸ್ಟಮ್ ಮಾಡಿ ಒಂದು ದಿನಕ್ಕೆ ಇಷ್ಟೇ ಜನರಿಗೆ ಮಾತ್ರ ನಾವು ಸಸಿಗಳನ್ನ ವಿತರಣೆ ಮಾಡ್ತೇವೆ ಅನ್ನೋಷ್ಟರ ಮಟ್ಟಿಗೆ ಇದು ಜನರಲ್ಲಿ ಜಾಗೃತಿ ಮೂಡಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದ್ರ ಜೊತೆಗೆ ಬಿಜಾಪುರದಲ್ಲಿ ಹೈಯೆಸ್ಟ್ ಹಿಸ್ಟಾರಿಕಲ್ ಮಾನ್ಯುಮೆಂಟ್ ಇದೆ. ನಾವು ಎಷ್ಟು ಅದನ್ನ ನೆಗ್ಲೆಕ್ಟ್ ಮಾಡಿವಿ ಅಂದ್ರೆ ನಮಗೆ ಅದರ ಮಹತ್ವಗಳೇ ನಮಗ ಬಹಳ ಜನರಿಗೆ ಗೊತ್ತಿಲ್ಲ. ಇವತ್ತು ಬೇರೆ ದೇಶಗಳಲ್ಲಿ ಅಥವಾ ಬೇರೆ ಪ್ರದೇಶಗಳಲ್ಲಿ ನಾವು ಹೋದ್ರೆ ಏನೂ ಇರಂಗಿಲ್ಲ, ಬಟ್ ಅವ್ರು ಶೋಕೇಸ್ ಮಾಡಿ ಅದನ್ನ ಎಕ್ಸಿಬಿಟ್ ಮಾಡಿ ಜನರಿಗೆ ತೋರಿಸ್ತಕ್ಕಂಥದ್ದು, ಅದರಿಂದ ರೆವಿನ್ಯೂ ಜನರೇಟ್ ಆಗ್ತಕ್ಕಂಥದ್ದು, ಟೂರಿಸ್ಟ್ ಅಟ್ರಾಕ್ಷನ್ ಮಾಡಿ ಅವರು ಅದನ್ನ ಪ್ರಮೋಟ್ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ. ಆದ್ರೆ ಬಿಜಾಪುರದಲ್ಲಿ ಇಷ್ಟೆಲ್ಲ ದೊಡ್ಡ ಖಜಾನೆ ನಮ್ಮಲ್ಲಿ ಇದ್ರೂ ಸಹಿತ ನಾವು ಅದನ್ನ ಜನರಿಗೆ ತಲುಪಿಸ್ಲಿಕ್ಕೆ ವಿಫಲ ಆಗಿದ್ದೀವಿ. ಅದಕ್ಕೋಸ್ಕರನೇ ನಮ್ಮ CRDS ಅಂತ ಹೇಳಿ ಫೌಂಡೇಶನ್ ಅವರೆಲ್ಲ ಮೂಲಕ ಬಿಜಾಪುರ ನಮ್ಮ BLD engineering ಕಾಲೇಜಿನ ವಿದ್ಯಾರ್ಥಿಗಳ ಬೆಂಗಳೂರಿನಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡ್ತಾರೆ. ಅವರು CRDS ಅಂತ ಒಂದು ಫೌಂಡೇಶನ್ ಮಾಡಿಕೊಂಡು ಈ ರೀತಿ ಹೆರಿಟೇಜ್ ಸೈಟ್ಗಳ ಡೆವಲಪ್ಮೆಂಟ್, ಹೆರಿಟೇಜ್ ಸೈಟ್ಗಳ ಅಭಿವೃದ್ಧಿ, ಹೆರಿಟೇಜ್ ಸೈಟ್ಗೆ ಹೆಚ್ಚೆಚ್ಚು ಜನರನ್ನ ಆಕರ್ಷಣೆ ಮಾಡ್ಲಿಕ್ಕೆ ಅವರು ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಿಜಾಪುರ ಹೆರಿಟೇಜ್ ಬಗ್ಗೆ ಕೂಡ ಒಂದು ಅತ್ಯುತ್ತಮವಾದಂತಹ ಪುಸ್ತಕವನ್ನ ಅವರು ಹೊರತಂದಿದ್ದಾರೆ. ನಾಳೆ ಅದು ರಿಲೀಸ್ ಕೂಡ ಆಗುತ್ತೆ. ಅದ್ರ ಜೊತೆಗೆ ನಾವು ಈ ಮ್ಯಾರಥಾನ್ ಅನ್ನ ಸಿಟಿಲಿನೇ ಯಾಕೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಒಂದು ಕಲ್ಪನೆ. ಯಾಕಂದ್ರೆ ರೇಸ್ ನಾವು ಊರ್ ಹೊರಗಡೆ ಹೈವೇ ಮೇಲೆ ಅಥವಾ ಯಾರು ಜನ ಇರ್ಲಾರ್ದಲ್ಲಿ ನಾವು ಮಾಡ್ಬೋದಾಗಿತ್ತು. ಯಾಕಂದ್ರೆ ಅಷ್ಟು ಜೀರೋ ಟ್ರಾಫಿಕ್ ಮಾಡ್ತಕ್ಕಂಥದ್ದು, ರಸ್ತೆ ಮಧ್ಯೆ ಓಡ್ತಕ್ಕಂಥದ್ದು ಅವಶ್ಯಕತೆ ಇರ್ಲಿಲ್ಲ. ಹೊರಗಡೆ ಮಾಡಿಬಿಟ್ರೆ ಯಾರಿಗೂ ಡಿಸ್ಟರ್ಬೆನ್ಸ್ ಇರ್ಲಿಲ್ಲ. ಬಿಜಾಪುರ್ ನಗರದಲ್ಲಿ ಮಾಡ್ತಕ್ಕಂಥ ಉದ್ದೇಶ ಏನು ಅಂತಂದ್ರೆ, ಬಿಜಾಪುರ್ ನಗರದಲ್ಲಿ ಎಷ್ಟು ಯುವಕರು ಇವತ್ತಿದ್ದಾರೆ. ಹಿಂದೆ ಸ್ಪೋರ್ಟ್ಸ್ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಆಗಿತ್ತು. ಇವತ್ತು ಸ್ಪೋರ್ಟ್ಸ್ ಬಹಳಷ್ಟು ನೆಗ್ಲೆಕ್ಟ್ ಆಗಿದೆ. ಬಿಜಾಪುರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಾಕಿ ಇತ್ತು, ಹಾಕಿ ಫೇಲ್ ಆಯ್ತು. ಫುಟ್ಬಾಲ್ ಇತ್ತು, ಫುಟ್ಬಾಲ್ ಫೇಲ್ ಆಗಿದೆ. ಇವತ್ತು ಫುಟ್ಬಾಲ್ ಯಾರು ಆಡ್ತಾ ಇಲ್ಲ. ಕ್ರಿಕೆಟ್ ಸ್ವಲ್ಪ ಮಟ್ಟಿಗಿತ್ತು, ಇವತ್ತು ಕ್ರಿಕೆಟ್ ಬೆಟ್ಟಿಂಗ್ ಆಡ್ತಾ ಇದ್ದಾರೆ ಹೊರತಾಗಿ ಕ್ರಿಕೆಟ್ ಪ್ರತಿಭೆಗಳು ಬಹಳಷ್ಟು ಕಡಿಮೆ ಇದೆ. ಗುಟ್ಕಾ ಸೇರಿದಂತೆ ಬೇರೆ ಬೇರೆ ಚಟಗಳ ದಾಸರಾಗಿ ಸ್ಪೋರ್ಟ್ಸ್ ಒಂದು ಏನು ಸ್ಪಿರಿಟ್ ಇತ್ತು. ಆ ಸ್ಪಿರಿಟ್ ಬಿಜಾಪುರದಲ್ಲಿ ಇವತ್ತು ಬಹಳ ಕಡಿಮೆ ಆಗಿದೆ. ಈ ರನ್ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ, ಅಟ್ಲೀಸ್ಟ್ ನಾನು ಮಾಡದಿದ್ರು ನೋಡಿದ್ರೆ ಸಾಕು, ನನ್ನಲ್ಲಿ ಪ್ರೇರೇಪಣೆ ಆಗ್ತದೆ. ನೆಕ್ಸ್ಟ್ ಇಯರ್ ಆದ್ರೂ ನಾನು ಮಾಡ್ಬೇಕು, ನಾಳೆ ನಾನು ಓಡಬೇಕು. ಇವತ್ತು 3.5 ಕಿಲೋಮೀಟರ್ ಓಡದವ 5 ಕಿಲೋಮೀಟರ್ ಓಡಬೇಕು, 5 ಕಿಲೋಮೀಟರ್ ಓಡದವ 10 ಕಿಲೋಮೀಟರ್ ಓಡಬೇಕು, 10 ಕಿಲೋಮೀಟರ್ ಓಡದವ 21 ಕಿಲೋಮೀಟರ್ ಓಡ್ಬೇಕಂತ ಒಂದು ಪ್ರಜ್ಞೆ ಆಟೋಮೆಟಿಕ್ ಆಗಿ ನಮ್ಮ ಯುವಕರಲ್ಲಿ, ನಾಗರಿಕರಲ್ಲಿ ಬರ್ತದೆ. ಇದರಿಂದ ಒಂದು ಹೆಲ್ದಿ ಸಮಾಜ ನಿರ್ಮಾಣ ಆಗ್ತದೆ. ಯಾಕಂದ್ರೆ ನಮ್ಮ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿ ಅವರು ಇವತ್ತು ಅವರು ಇಡೀ ಜೀವಮಾನವನ್ನ ನಮ್ಮ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ನಾಳೆ ಜನವರಿ 2ಕ್ಕೆ ಅವರು ನಮ್ಮನ್ನ ಅಗಲಿ ಒಂದು ವರ್ಷ ಆಗ್ತದೆ. ಇಡೀ ನಮ್ಮ ಓಟವನ್ನ ಅವರಿಗೆ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಇಂಥ ಕ್ರೀಡೆಗಳ ಬಗ್ಗೆ, ಯುವಕರ ಬಗ್ಗೆ, ಸದೃಢ ಸಮಾಜದ ಬಗ್ಗೆ, ಸದೃಢ ಆರೋಗ್ಯದ ಬಗ್ಗೆ ಬಹಳಷ್ಟು ಅವರಿಗೆ ಆಸಕ್ತಿ ಇತ್ತು, ಪ್ರೀತಿ ಇತ್ತು. ಆ ಕಾರಣಕ್ಕಾಗಿ ಅವರ ನೆನಪಿನಲ್ಲಿ ಈ ಒಂದು ಓಟ ನಡೀತಾ ಇದೆ. ಈಗ ನನ್ನ ಜೊತೆಗೆ CRDSN foundation ನ ಶೋಭಾ ನಾಗನಗೌಡರವರು ಇದ್ದಾರೆ. ಅದರ ಜೊತೆಗೆ ಪ್ರಶಾಂತ್ ಹಿಪ್ಪರಿಗೆ ಅಂತ ಒಬ್ಬರು ಬಿಜಾಪುರದವರು ಅದ್ಭುತ ಪ್ರತಿಭೆ ಇದ್ದಾರೆ. ನಮ್ಗೆ ಯಾರಿಗೂ ಸಹಿತ ಇಂಥ ಕ್ರೀಡಾಪಟುಗಳನ್ನು ನಾವು ಗುರುತು ಮಾಡ್ಸಂಗಿಲ್ಲ. ದೊಡ್ಡ ದೊಡ್ಡ ಕ್ರೀಡಾಪಟುಗಳಂದ್ರೆ ಕ್ರಿಕೆಟ್ ಮಾತ್ರ ಕ್ರೀಡೆ ಅಂತ ನಾವು ತಿಳ್ಕೊಂಡ್ಬಿಟ್ಟಿದೀವಿ. ಪ್ರಶಾಂತ್ ಹಿಪ್ಪರಿಗೆ ಇಡೀ ದೇಶದಲ್ಲಿ ಬೇರೆ ಯಾರೂ ಮಾಡ್ಲಾರ್ದಂತ ಸಾಧನೆಯನ್ನ ಅವರು ಮಾಡಿದ್ದಾರೆ. ಅವರು ಬಿಜಾಪುರದಲ್ಲಿದ್ದಾರೆ. ನಮ್ ಜನರಿಗೆ ಅದ್ರ ಪರಿಚಯನೇ ಇಲ್ಲ. ಆ ಪರಿಚಯಕ್ಕೋಸ್ಕರ ಇವತ್ತು ತಮ್ಮನ್ನ ಕರೆದಿದ್ದೀವಿ. ಅದೇ ರೀತಿ ಅವರು ತಮ್ಮ ಸ್ವವಿವರವನ್ನು ಅವರೇ ಹೇಳ್ತಾರೆ. ಡೆಕಾ ಐರನ್ ಮ್ಯಾನ್ ಅಂತ ಒಂದು ಸ್ಪರ್ಧೆ ಬ್ರಾಜಿಲ್ ನಲ್ಲಿ ಆಗಿದ್ದು 2023ಯಲ್ಲಿ ಬ್ರಾಜಿಲ್ ನಲ್ಲಿ ಆದಂತಹ ಡೆಕಾ ಐರನ್ ಮ್ಯಾನ್ ನಲ್ಲಿ ಭಾಗವಹಿಸಿ ವಿಜೇತರಾದಂತಹ ಪ್ರಥಮ ವ್ಯಕ್ತಿ, ಭಾರತದ ಪ್ರಪ್ರಥಮ ವ್ಯಕ್ತಿ. ಆ ಡೆಕಾ ಐರನ್ ಮ್ಯಾನ್ ನ ರೂಲ್ಸ್ ರೆಗ್ಯುಲೇಷನ್ಸ್ ಏನೇನ್ ಇರ್ತದೆ ಅಂತಕ್ಕಂಥ ವಿವರಗಳನ್ನು ಅವ್ರು ಹೇಳ್ತಾರೆ. ಅದರ ಜೊತೆಗೆ ನಮ್ಮ ಹಿರಿಯರು, ಬಿಜಾಪುರದ ಹಿರಿಯ ನಾಗರಿಕರಾದಂತಹ ಶ್ರೀ ಭೀಮ್ಸಿ ಬಿರಾದರ ಬಾಗಾದಿಯವರು, ಬಬಲೇಶ್ವರ ಗ್ರಾಮಸ್ಥರು, ಪ್ರಥಮ ದರ್ಜೆ ಗುತ್ತಿಗೆದಾರರಿದ್ದಾರೆ. ಅವ್ರದ್ದು ಎಷ್ಟು ಹವ್ಯಾಸ ಇದೆ ಅಂದ್ರೆ, ದೊಡ್ಡ ಗುತ್ತಿಗೆದಾರರು. ನಾವು ಬಹಳ ಜನ ಏನ್ ಮಾಡ್ಕೊಂತೇವೆ ಅಂತಂದ್ರೆ, ಪ್ರತಿ ಅಮಾವಾಸ್ಯೆ ದಿನ ಇಲ್ಲಿಂದ 16 ಕಿಲೋಮೀಟರ್ ಯಾವ್ದೋ ಅರಕೇರಿ ಅಮಾವಾಸ್ಯೆ ದೇವಸ್ಥಾನ ಅಲ್ಲಿವರೆಗೂ ತಮ್ಮ ತಂಡ ಕರ್ಕೊಂಡು ಅರ್ಲಿ ಇನ್ the morning ಅವರು ವಾಕ್ ಜಾಗ್ ವಾಕ್ ಜಾಗ್ ಅವ್ರು ಹೋಗ್ತಾ ಇರ್ತಾರೆ. ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಇವತ್ತು 21 ಕಿಲೋಮೀಟರ್ ಅಲ್ಲಿ ಅವರು ನಮ್ಮೆಲ್ಲರ ಜೊತೆ ಅವರು ಓಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಇನ್ನೊಬ್ರು ಹಿರಿಯರ ತಾಯಿ ಬಂದಿದ್ದಾರೆ. ಇವರಿಗೆ ಅರೌಂಡ್ ಎಷ್ಟು
ಸುಲತಾ ಕಾಮತ್ 72.
72, ಸುಲತಾ ಕಾಮತ್ ಅಂತ ಹೇಳಿ 72 ವಯಸ್ಸು. ಎಷ್ಟು ಓಡ್ತಾ ಇದ್ರಮ್ಮ? 21 ಕಿಲೋಮೀಟರ್ ಅವರು ಓಡ್ತಾ ಇದ್ದಾರೆ.
ಇದೇನು ಪ್ರಥಮ ಅಲ್ಲ. ಮಣಿಪಾಲ್ ಮ್ಯಾರಥಾನ್ 2006ರಿಂದ 23 ತನಕ 21 ಕಿಲೋಮೀಟರ್ ನಾನೇ ಓಡಿ. ಮತ್ತೆ ಅದರ ನಂತರ ಮೊನ್ನೆ ಗೋವಾ ಮ್ಯಾರಥಾನ್ ಸೆಕೆಂಡ್ ಬಂದೆ, 50 ವರ್ಷದವರೊಟ್ಟಿಗೆ ಓಡಿ. ಮತ್ತೆ ಮ್ಯಾಂಗ್ಳೂರ್ ಮ್ಯಾರಥಾನ್ ಸೆಕೆಂಡ್ ಬಂದೆ 50 ವರ್ಷದವರೊಟ್ಟಿಗೆ. ಅವ್ರನ್ನೇನು ಸರ್ 70 ಓಡದೇ ಇಲ್ಲ, ನಮ್ಮ ಕ್ಯಾಟಗರಿ ಇಡ್ಲಿಲ್ಲ.
ಅದರ ನಂತರ ಖಾನಾಪುರ ಮ್ಯಾರಥಾನ್ ಫಸ್ಟ್ ಬಂದೆ. ಮತ್ತೆ ಬಿಜಾಪುರ ಮ್ಯಾರಥಾನ್, ಅದು ಬಿಜಾಪುರ ಅಲ್ಲ, ಹುಬ್ಳಿ ಮ್ಯಾರಥಾನ್, ಅದರಲ್ಲಿ ಫಸ್ಟ್ ಬಂದೆ. ಈಗ ಬಿಜಾಪುರ ಮ್ಯಾರಥಾನ್ ಇವರಿಗೆ ಮಂಗಳೂರು ಕ್ಲಬ್ಬಿನವರು ಹೇಳಿದ್ರಂತೆ, 72 ವರ್ಷದವರು ಸುಲತಾ ಕಾಮತ್ ಇದ್ದಾರೆ ಅವರ ನೀವು. ಮತ್ತೆ ಇವರು ನನ್ಗೆ ಫೋನ್ ಮಾಡಿ ನಿಮ್ದು ಬಯೋಡಾಟಾ ಕೊಡಿ. 22 ಸಲ ನಾನು ಇಂಟರ್ನ್ಯಾಷನಲ್ ಹೋಗಿದ್ದೇನೆ. ಅದು ಮಾಸ್ಟರ್ ಅಥ್ಲೆಟಿಕ್ 10,000 5,000 ಅದೇ ಅದರಲ್ಲಿ ಸ್ಟೀಪಲ್ ಚೇಸ್ ಎಲ್ಲ ಮಾಡಿದ್ದೇನೆ. ಅದ್ರಲ್ಲಿ 1100 ಮೆಡಲ್ ಉಂಟು ನನ್ನ ಹತ್ರ. ಆದ್ರೆ ಗೌರ್ಮೆಂಟ್ ಏನ್ ನಮ್ಗೆ ಪೆನ್ಷನ್ ಕೊಡುದಿಲ್ಲ, BPL card ಕೊಡುದಿಲ್ಲ. ಹೇಳ್ತಾರೆ 70 ನೀವು ದುಡ್ಡು ಹೋಗಿ.
ಸೊ ಎಷ್ಟು ಅವರ ಒಂದು ಕ್ರೀಡೆಯ ಸಾಧನೆ, ಎಷ್ಟು ಹುಮ್ಮಸ್ಸಿದೆ ನೋಡಿ. ಸೊ ಇದು ಇಂಥ ಸುಮಾರು ನೂರಾರು ಜನ ನಮ್ಮ ಮಧ್ಯನೇ ಇದ್ದಾರೆ. ನಮ್ ಜೊತೆ ಬಿಜಾಪುರದವರೇ Guinness Book of World Record ನಲ್ಲಿ ಸೇರ್ಪಡೆಯಾದಂತವ್ರು ಇಬ್ರು ನಮ್ಮ ಸ್ನೇಹಿತರಿದ್ದಾರೆ. ಸಂಗಮೇಶ್ ಪಟ್ನಾಡ್, ಕೆನರಾ ಬ್ಯಾಂಕಿನ ಹಿರಿಯ ಅಧಿಕಾರಿ. ಅದೇ ರೀತಿ ರಘು ಸಾಲೋಟಗಿ ಎಲ್ಲಿದ್ದಾರೆ? ರಘು ಸಾಲೋಟಗಿ ಮುಂದೆ. ಅವರು Guinness Book of World Record ನಲ್ಲಿ ಆ ಹೆಪ್ಪುಗಟ್ಟಿದ ಏನು ಪೆಂಗಾಂಗ್ ಲೇಕ್ ಇರ್ತದೆ, ಪೆಂಗಾಂಗ್ ಸರೋವರದ ಹೆಪ್ಪುಗಟ್ಟಿದ ಸರೋವರದ ಮೇಲೆ ಆ the last run ಅಂತ ಒಂದು ಏರ್ಪಾಡು ಮಾಡಿದ್ರು. 21 ಕಿಲೋಮೀಟರ್ ಓಟದಲ್ಲಿ, ಯಾಕಂದ್ರೆ ಮೈನಸ್ ಟೆಂಪರೇಚರ್ ನಲ್ಲಿ ಓಡ್ತಕ್ಕಂಥದ್ದು, ಅದನ್ನು ಮಾಡಿದ್ದಾರೆ. ಬಹಳ ಜನ ಇವತ್ತು ಬಿಜಾಪುರದಲ್ಲಿ ಇಂಥವರೆಲ್ಲ ಇದ್ದಾರೆ. ಇದೆಲ್ಲರನ್ನ ಪರಿಚಯ ಮಾಡಿಸ್ಕೊಳ್ಳಿಕ್ಕೇನೆ ಇವತ್ತಿನ ಅವ್ರ ಜೊತೆ ತಮ್ಮ ಮಾತುಕತೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಇದನ್ನ ಮಾಡಿದ್ದಾರೆ. ಬಿಜಾಪುರ ವೃಕ್ಷೋತ್ಥಾನ ಹೆರಿಟೇಜ್ ರನ್ನಿಗೆ ತಾವು ಎಲ್ಲ ನಮ್ಮ ಮಾಧ್ಯಮದ ಮಿತ್ರರು ಬಹಳಷ್ಟು ಸಪೋರ್ಟ್ ಅನ್ನು ಮಾಡಿ ಕವರೇಜ್ ಅನ್ನು ಮಾಡಿದ್ರಿ. ನಾಳೆ ನಮ್ದು ಕೊನೆಯ ದಿನ. ಅತ್ಯದ್ಭುತವಾದಂತಹ ಒಂದು ಸಪೋರ್ಟ್ ನಮಗೆ ಸಿಕ್ಕಿದೆ. ಬಹಳ ಜನ ಇವತ್ತು ಹೋದ್ ಸಲ ನಮ್ಮ ಹಿಂದಿನ ಎಲ್ಲಾ ದಾಖಲೆಗಳನ್ನ ನೋಡಿದ್ರೆ 21 kilometre is a very serious run. ಬಹಳ ಜನ ಸೀರಿಯಸ್ ರನ್ನರ್ಸ್ ಮಾತ್ರ ಅದ್ರಲ್ಲಿ ಭಾಗವಹಿಸಬೇಕು. ನಮ್ದು 150 ದಾಟಿರ್ಲಿಲ್ಲ ಇದುವರೆಗೂ ಹಿಂದಿನ ಮೂರು ಮ್ಯಾರಥಾನ್. ಇವತ್ತು 525 ಜನ ಇವತ್ತು 21 ಕಿಲೋಮೀಟರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದು ನಿಮ್ ಸಪೋರ್ಟ್ ಹೇಗಿದ್ರೆ, ಜನರ ಸಪೋರ್ಟ್ ಹೇಗಿದ್ರೆ, ಬಹುತೇಕ ಮುಂದಿನ 4-5 ವರ್ಷಗಳಲ್ಲಿ ಬಿಜಾಪುರ ಮ್ಯಾರಥಾನ್ ಇಡೀ ದೇಶದಲ್ಲೇನೆ ಒಂದು ಅತ್ಯುತ್ತಮವಾದಂತಹ ಸಿಸ್ಟಮೆಟಿಕ್ ಮ್ಯಾರಥಾನ್ ಆಗ್ಲಿಕ್ಕೆ ಸಾಧ್ಯ ಇದೆ. ನಾನು ನಿನ್ನೆ ನೋಡಿದೆ, ನಮ್ಮ ಆಫೀಸ್ಗೆ ಛತ್ತೀಸ್ಗಢದಿಂದ ಒಬ್ಬರು ವ್ಯಕ್ತಿ ರೈಲ್ವೆ ಸ್ಟೇಷನ್ ಇಂದ ಇಳ್ಕೊಂಡ್ ಬಂದು ಸೀದಾ ನಮ್ಮ ಆಫೀಸಿಗೆ ಬಂದು ರಿಜಿಸ್ಟ್ರೇಷನ್ ಮಾಡಿಸಿ ಆಮೇಲೆ ಹೋಟೆಲ್ ಹುಡ್ಕೊಂಡು ಹೋದ್ರು. ಅಸ್ಸಾಂದಿಂದ ಒಬ್ಬ ಮಹಿಳೆ ರಿಜಿಸ್ಟ್ರೇಷನ್ ಕ್ಲೋಸ್ ಆಗಿತ್ತು, ಫೋನ್ ಮಾಡಿ ನಾವು ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಅದೇ ರೀತಿ ಮಹಾರಾಷ್ಟ್ರದಿಂದ, ಗುಜರಾತ್ನಿಂದ, ರಾಜಸ್ಥಾನದಿಂದ, ಬೆಂಗಳೂರಿನಿಂದ, ಬೇರೆ ಬೇರೆ ಕಡೆಯಿಂದ ಇವತ್ತು ಬಹಳ ಜನ ಬರ್ತಾ ಇದ್ದಾರೆ. ಬಿಜಾಪುರದ ಎಲ್ಲಾ ಹೋಟೆಲ್ಗಳು ಇವತ್ತು ಫುಲ್ ಆಗಿದೆ. ಬೇರೆ ಬೇರೆ ಸ್ನೇಹಿತರ ಮನೆಯಲ್ಲಿ, ಇವತ್ತು ನೆಂಟರ ಮನೆಯಲ್ಲಿ ಜನ ಇದ್ದುಕೊಂಡು ಇವತ್ತು ಓಡ್ತಾ ಇದ್ದಾರೆ. ಅದಕ್ಕೆ ನಾನು ನಮ್ಮ ಶೋಭಾ ಮೇಡಮ್ ಅವ್ರಿಗೆ ಸ್ವಲ್ಪ ಇವತ್ತಿನ ವೃಕ್ಷೋತ್ಥಾನದ ಯಾರು ಪೇಸರ್ಸ್ ಇದ್ದಾರೆ ಮತ್ತು ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಾರೆ, ಅವರ ಸಂಕ್ಷಿಪ್ತ ಪರಿಚಯವನ್ನ ಮಾಧ್ಯಮದವ್ರ ಮುಂದೆ, ಯಾಕಂದ್ರೆ ಹೆಚ್ಚಿನ ಸಮಯ ಇಲ್ಲ, ಒಂದು 10-15 ನಿಮಿಷಗಳಲ್ಲಿ ಎಲ್ಲರದು ಇಂಟರ್ವ್ಯೂ ಆಗ್ಬೇಕು ಮತ್ತು ಮಾತುಕತೆ ಆಗ್ಬೇಕು.
ನಾನು CRS foundation ಅಂತ ಡೈರೆಕ್ಟರ್. ಸೊ ಬ್ಯಾಂಗ್ಳೂರಿಂದ ನಾವು ಸುಮಾರು ಐತಿಹಾಸಿಕ ಸ್ಮಾರಕಗಳನ್ನು ನಾವು ನೋಡ್ಬಿಟ್ಟು ಎಕ್ಸ್ಪ್ಲೋರ್ ಮಾಡಿ, we are actually looking at exploring the unexplored heritage places in Karnataka. So ನಾವು MB Patil ಸರ್ಗೆ ಹೋಗ್ಬಿಟ್ಟು ಹೇಳಿದ್ವಿ, ಈ ತರ ಹಿಂಗೆ ನಾವು ಒಂದು ಹೆರಿಟೇಜ್ ರನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೇವೆ ಅಂತ. ಸರ್ ತುಂಬಾನೇ support. I extend my support and gratitude to MB Patil sir, because without his support we would have not been able to do this. And it is like a dream come true for me for doing this heritage marathon run. ಜನರು ಎಲ್ಲರೂ ಮ್ಯಾರಥಾನ್ ರನ್ ಅಲ್ಲಿ ಭಾಗವಹಿಸ್ತಾರೆ, ಬಟ್ ಐತಿಹಾಸಿಕ ಸ್ಮಾರಕಗಳನ್ನು ನೋಡ್ಕೊಂಡು ಓಡೋದು ಅದು ತುಂಬಾ ಅದ್ಭುತ run. I think I believe all those things. So ಜನರು, I mean, they have gone to international runs, but people want to come here to this Bijapur city and they want to experience this heritage run. ಈ ರನ್ ಅಲ್ಲಿ ನಾವು ಸುಮಾರು ಹೆರಿಟೇಜ್ ಸ್ಮಾರಕಗಳನ್ನು ನಾವು Cover ಮಾಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಸರ್ ಹೇಳ್ದಂಗೆ 525, 21 ಕಿಲೋಮೀಟರ್ಸ್ ನೋಂದಣಿ ಮಾಡಿದ್ದಾರೆ. ಆಮೇಲೆ 300 400 10 ಕಿಲೋಮೀಟರ್ ರನ್ಸ್ ಅಲ್ಲಿ ನೋಂದಣಿ ಮಾಡಿದ್ದಾರೆ. So it is a biggest achievement for our Vrikshathon heritage team. So ನಾವು ನಮ್ ಜೊತೆ ಇರೋರು ಮನೋಜ್ ನಮ, ಅವರು Iron Man, which is that
Ironman Triathlon.
Iron Man triathlon. So ಅದರಲ್ಲಿ ಅವರು ಭಾಗವಹಿಸಿ, they are in international run. So maybe I just give it to them, so quickly they can just introduce their achievements.
What is CRDS? What is CRDS?
CRDS Foundation.
Long form. What is the full form of CRDS?
CRDS Foundation ಅಂದ್ರೆ Center for Research and Development on Sustainability. So basically it is exploring the Center for Research and Development and Research, Center for Research and Development on Sustainability.
Sustainability.
So basically it's a non-profit organization which is focused on preserving, protecting and promoting heritage structures in Karnataka. So Heritage Runs is one of the component of this organization. So through our heritage runs, we want to preserve, protect and promote our heritage structures in Karnataka. So this is the first project. ನಾನು ಇಲ್ಲಿ BLD ಅಲ್ಲಿ 1993 to 1998 ಅಲ್ಲಿ ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಓದಿರೋದು. So I have done my masters in town planning, and then afterwards we have a team where we are researching a lot of heritage structures which are in Karnataka. These are not explored These are not the explored cities. So ಅದನ್ನೆಲ್ಲ ನಾವು ಮಾಡಿಬಿಟ್ಟು ಡಾಕ್ಯುಮೆಂಟೇಶನ್ ಮಾಡಿ ನಾವು ಜನರಿಗೆ ಅದನ್ನ ಪ್ರಮೋಟ್ ಮಾಡೋಣ ಅಂತಂತ ನಮ್ಮ ಉದ್ದೇಶವಾಗಿದೆ. ಸೊ ನಮ್ಮ ಜೊತೆ ಒಂದು 10 ಜನ ಕೋರ್ ಕಮಿಟಿ ಮೆಂಬರ್ಸ್ ಇದ್ದಾರೆ. So they are very much involved in this particular works.
ಇಲ್ಲಿವರೆಗೆ ಎಷ್ಟು ಡೆವಲಪ್ಮೆಂಟ್ ಮಾಡ್ರಿ ಮೇಡಮ್? ಯಾವ Monument adapt ಮಾಡಿರಿ, ಎಷ್ಟು ಡೆವಲಪ್ಮೆಂಟ್ ಮಾಡಿರಿ ಇಲ್ಲಿವರೆಗೆ?
Sir? Sir, ಇವಾಗ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಮ್ದು ಫಸ್ಟ್ ಪ್ರಾಜೆಕ್ಟ್ ಬಂದ್ಬಿಟ್ಟು ಬಿಜಾಪುರ್ದು. Bijapur is having the second largest drone in world. So how many people have come to Bijapur was my question. I have been doing lot of research and I have the statistical figures, how many people have come from other countries. ಇಲ್ಲಿ ನಮ್ಮ ದೇಶದಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂತ ಅನ್ನೋದು ನನ್ನ ಕಡೆ ಸ್ಟ್ಯಾಟಿಸ್ಟಿಕ್ಸ್ ಇದೆ. ಸೊ ನನಗೇನಂದ್ರೆ ಈ ಮುಂದಿನಿಂದ ಇದರಿಂದ there should be multiple fold of increase of tourists in Karnataka, in Bijapur. So ಇದು in the next coming years, I want to increase the number of tourists who can come to Bijapur and witness these monuments, heritage monuments in Bijapur. So it has beautiful heritage structures in, I mean, we have been witnessing these heritage structures in Bijapur. We want to showcase that to other communities as well. So ನಾವೇನ್ ಅನ್ಕೊಂಡಿದ್ದೇವೆ ಅಂದ್ರೆ, ಮುಂದಿನ ವೃಕ್ಷಾಥನ್ ಹೆರಿಟೇಜ್ ರನ್ ಅಲ್ಲಿ ಮಿನಿಮಮ್ 15ರಿಂದ 20,000 ಜನಗಳು ಪಾರ್ಟಿಸಿಪೆಂಟ್ಸ್ ಇರಬೇಕು ಅಂತಂತ ನಮ್ಮ ಉದ್ದೇಶ. ಅದು ಜನರು ಬೇರೆ ಬೇರೆ ರಾಜ್ಯದಿಂದ, ಬೇರೆ ಇಂಟರ್ನ್ಯಾಷನಲ್ ಇದರಿಂದ, ಕಂಟ್ರೀಸ್ ಇಂದನೂ ಬಂದು. ಮನೋಜ್ ನಾಮ, ಬದ್ರಿನಾರಾಯಣ್, ರುದ್ರಗೌಡ ಪಾಟೀಲ್, ಮುರುಗೇಶ್ ಅಲ್ಗಾಲ್. ಸೊ ನಮ್ಮ ಜೊತೆ ಇನ್ನು ಸಮೀರ್ ಜೋಶಿ, ವೆಂಕಟೇಶ್ ಅಡಿಗ, ಪ್ರೇಮ ಅಂತಂತ 17 ವರ್ಷದ ಟ್ರಯತ್ಲಾನ್ ಇಂಟರ್ನ್ಯಾಷನಲ್ ಅಥ್ಲೀಟ್ ಅವರು. ಸೊ ಅವರು ಕೂಡ ಈ ರೇಸ್ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಪೇಸರ್ಸ್ ಅಲ್ಲಿ ಬಂದ್ಬಿಟ್ಟು ಡಾಕ್ಟರ್ ಪ್ರವೀಣ್, ಡಾಕ್ಟರ್ ರಾಜೇಂದ್ರ ಸಲ್ಗರೆ ಮತ್ತು ನರೇಂದ್ರ ಕುಮಾರ್ ನಾಗಶೆಟ್ಟಿ ಅವರು.
ಹೆರಿಟೇಜ್ ರನ್ ಉದ್ದೇಶ ಏನಂತಂದ್ರೆ, ಬಿಜಾಪುರ ತುಂಬಾ ನೆಗ್ಲೆಕ್ಟ್ ಮಾಡಿದ್ದಾರೆ ಆಕ್ಚುಲಿ. ಸೊ ಮೈಸೂರು ಹಂಗೆ ಹೆಂಗೆ ಫೇಮಸ್ ಇದೆ ಮೈಸೂರು ಪ್ಯಾಲೇಸ್, ಹಂಗೆ ಬಿಜಾಪುರ ಅಷ್ಟು ಫೇಮಸ್ ಆಗ್ಬೇಕಂತ ಉದ್ದೇಶ ಮೇನ್ ನಮ್ಗೆ. ನಾವು ಲೋಕಲ್ ಬಿಜಾಪುರ ಅವರೇ, ಹಿಂಗಾಗಿ ನಮ್ಮೂರು ನಮ್ ಮುಂದೆ ಬರ್ಬೇಕಂತ ನಮ್ಗೆ ತುಂಬಾ ಆಸೆ ಇದೆ. That is one of the main reason for this heritage run. ಅದು ಮಾಡ್ಲೇಬೇಕು, ಎಲ್ಲರೂ ಪ್ರೋತ್ಸಾಹ ಬೇಕು ಅದಕ್ಕೆ. ಅಂಡ್ ಅಪಾರ್ಟ್ ಫ್ರಮ್ this, ನಾನು ಹೇಳ್ಬೇಕಂತಂದ್ರೆ, ನಾನು ಮಲೆನಾಡಲ್ಲಿ 100 ಕಿಲೋಮೀಟರ್ ಓಡಿದ್ದೀನಿ, ಬೆಂಗಳೂರು ಶ್ರವಣಬೆಳಗೊಳ 150 ಕಿಲೋಮೀಟರ್ ಓಡಿದ್ದೀನಿ. ಸೊ ರನ್ ಮಾಡಿದ್ರೆ ನಿಮ್ಗೆ ಆ ಸಂತೋಷನೇ ಬೇರೆ ಇರುತ್ತೆ ಓಡಿದ್ದು ನಿಮ್ಗೆ. ನಾನು ಎಲ್ಲಾ ಬಿಜಾಪುರ ಯುವಕರಿಗೆಲ್ಲ ಇದು ಮಾಡಿ ಪ್ರೋತ್ಸಾಹ ಕೊಡ್ಬೇಕಂತೀನಿ, ಬಂದು ಓಡಿ, ನಿಮ್ ಜೀವನ ನಾವು ಸುಧಾರಿಸ್ಕೊಳ್ಳಿ, ಉದ್ಧಾರ ಮಾಡಿ ಅಂತ ಹೇಳ್ತಾ ಆಸೆ ಪಡ್ತೀನಿ.
Sports is very important. ನನಗೆ ಮೋಟಿವೇಶನ್ ಅಂಡ್ ಇನ್ಸ್ಪಿರೇಷನ್ ಅಂದ್ರೆ, I lost both my parents for health reasons way back when I was very quite small, first years of graduation. So since then I took an oath that I will get out of bed at 5:30 in the morning and spend 2 hours exercising. So 2003 I started running. About 5-6 years ಆದ್ಮೇಲೆ running became a little regular activity. So I said, let's add more spice to life. So ನಾನು ಒಂದು ಬೈಸೈಕಲ್ ತಗೊಂಡು I started cycling. ಅದು ಸೈಕ್ಲಿಂಗ್ ಆದ್ಮೇಲೆ then 2015 ಅಲ್ಲಿ I realised I don't know a life skill, swimming is very important. So ಹಾಗಾಗಿ ಅದೇ ಟೈಮಲ್ಲಿ ನಾನು ಸ್ವಿಮ್ಮಿಂಗ್ ಸೇರ್ಕೊಳ್ಳೋಣ ಅಂತ ಸೇರ್ಕೊಂಡು ಅಬೌಟ್ 93 ಡೇಸ್ ಅಲ್ಲಿ I went from 25 meters to 2500 meters swim ಮಾಡಿ ಕಲ್ತು. I have done 4 Olympic distance triathlons and 3 half Ironman races in India, Dubai and Estonia ಅಂತ. So triathlon races ಅಲ್ಲಿ you have to do 1.9 kilometers swim in the sea, open water, followed by 90 kilometers of cycling. ಅದಾದ ನಂತರ 21.1 kilometers ಓದ್ಬೇಕು. ಮೂರನ್ನು ಒಟ್ಟಿಗೆ ಮಾಡ್ಬೇಕು, ಅಂದ್ರೆ ಒಂದಾದ್ಮೇಲೆ ಒಂದು, then you finish. So I'll quickly come to the benefits as Dr. Praveen Basanagoudar explained, Mr. Anantram Warrior also mentioned about delaying his medication. ನಾನು I'll give a different point. ನನ್ನ ಮಗನು ಸ್ಪೋರ್ಟ್ಸ್ ಅಲ್ಲಿ ಇದ್ದಾನೆ, ಅವ್ನು ಬಾಸ್ಕೆಟ್ಬಾಲ್ ಕರ್ನಾಟಕ ಸ್ಟೇಟ್ ಟೀಮ್ ಅಲ್ಲಿ ಇದ್ದಾನೆ. ಸೊ ಅವ್ರ ಕೋಚ್ ಹೇಳ್ತಾರೆ, ಸರ್ ಮಕ್ಕಳಿಗೆ ಎಲ್ಲರಿಗೂ ನಾವು ಎಷ್ಟು ಮನೆಯಲ್ಲಿ ಓದ್ಬೇಕು ಓದ್ಬೇಕು ಅಂತೀವೋ ಅಷ್ಟೇ ಎಕ್ಸ್ಪೋಜರ್ ಅವ್ರಿಗೂ ಸ್ಪೋರ್ಟ್ಸ್ ಅಲ್ಲೂ ಕೊಡ್ಬೇಕು. ಯಾಕಂದ್ರೆ it's a balance. ಆ ಸ್ಪೋರ್ಟ್ಸ್ ಅಲ್ಲಿ ಅವ್ರಿಗೆ ಎಕ್ಸ್ಪೋಜರ್ ಕೊಟ್ರೆ ಅವ್ರಿಗೆ ಫಸ್ಟ್ ಪ್ರಮುಖವಾದದ್ದು ಏನ್ ಬರೋದು ಡಿಸಿಪ್ಲಿನ್. ಅದು ಡಿಸಿಪ್ಲಿನ್ ಸ್ಪೋರ್ಟ್ಸ್ ಅಲ್ಲಿ ಬಂದ್ರೆ ಓದ್ರಲ್ಲಿ ಆಟೋಮ್ಯಾಟಿಕ್ ಡಿಸಿಪ್ಲಿನ್ ಬರುತ್ತೆ. ನೆಕ್ಸ್ಟ್ ಸ್ಪೋರ್ಟ್ಸ್ ಅಲ್ಲಿ ನಾವು 21.1, 42.2 kilometers ಓಡಿದಾಗ ಅಥವಾ 100 ಕಿಲೋಮೀಟರ್ 200 ಕಿಲೋಮೀಟರ್ ಸೈಕಲ್ ಮಾಡಿದಾಗ ನಮ್ಗೆ ಸುಸ್ತು ಅನ್ಸುತ್ತೆ. ಆವಾಗ ನಮ್ಮ ಮೈಂಡ್ ಗಟ್ಟಿಯಾಗಿ will power strong ಆಗಿ will say let's finish it come what may ಅಂತ ಆ ಆಟಿಟ್ಯೂಡ್ ಬಂದಾಗ, ಅದೇ ಆಟಿಟ್ಯೂಡ್ ನಾವು ಅಕಾಡೆಮಿಕ್ಸ್ ಅಲ್ಲಿ ಮಕ್ಕಳಿಗೆ ಎಲ್ಲರ ಹಿರಿಯರಿಗೂ ಎಲ್ಲರಿಗೂ ಅದು ಪ್ಯಾರಲಲ್ ಆಗಿ ತಗೊಂಡಾಗ you will have a never say die attitude. So that is so important, and that's why you say you have to have sports and academics for everybody from the age group of 5 years all the way to till the time you die. So ಹಾಗಾಗಿ ನಾನು ನಿಲ್ಲಿಸ್ತೇನೆ. So I am expecting to look at doing a full Ironman soon, but thank you, and I'd love to be here in the Heritage Run in Bijapur this time. The idea is to promote heritage sites and ಅನುಭವ ಅನ್ನೋದು it's very important life ಅಲ್ಲಿ. ಅನುಭವಕ್ಕಿಂತ you have to always look at new new experiences, and coming to Bijapur and participating in the heritage run here is a fantastic experience. I'd like to thank everybody for this, and thank you, Dr. Mr. Shobha, Miss Shobha.
ಜಾಬಿಗೋಸ್ಕರ ಇಲ್ಲಿ ಸಂಖ್ಯೆಗೆ ಹೋದ್ರು. ಆಮೇಲೆ ನನ್ನ ವಿದ್ಯಾಭ್ಯಾಸ ಎಲ್ಲ ನಾನು ಕರ್ನಾಟಕದಲ್ಲೇ ಮಾಡಿದೆ. ಸೊ ನನ್ನ ಇಂಜಿನಿಯರಿಂಗ್ ಬಂದು ಇಲ್ಲೇ BLD engineering ಕಾಲೇಜಲ್ಲಿ ಮುಗಿಸಿದೆ. ನನ್ನ ಜಾಬಿಗೋಸ್ಕರ ಪುಣೆಯಲ್ಲಿ ಹೋದೆ. ಅಲ್ಲಿ ಒಂದು 37 ಇಯರ್ಸ್, 37 ವರ್ಷದಲ್ಲಿ ನಾನು ಸುಮಾರು 100 ಕೆಜಿ ವೇಟ್ ಆದಾಗ ಅವಾಗ ಅನಿಸುತ್ತು ನಮ್ಮ ಮನೆಯಲ್ಲಿ ನನ್ನ ಶ್ರೀಮತಿ ಅನಿತಾ ಹೇಳಿದ್ರು, ನಿಮ್ದು 100 ಕೆಜಿ ಬಂದು ಇದು ಯಾರಿಗೂ ಇನ್ಸ್ಪಿರೇಷನ್ ಆಗಲ್ಲ, so you have to be role model, ಒಂದು ದೊಡ್ಡ ಇನ್ಸ್ಪಿರೇಷನ್ ಆಗಬೇಕು ಅಂತ ಹೇಳಿ ಆದಾಗ ಅವಾಗ ನಾನು ಅಲ್ಲಿಂದ ನನ್ನ ಜರ್ನಿಯನ್ನು ಸ್ಟಾರ್ಟ್ ಮಾಡಿದೆ. ನಾನು ನನ್ನ ಜರ್ನಿ ನನ್ನ ಮಗನ ಜೊತೆ ಸ್ಟಾರ್ಟ್ ಮಾಡಿದ್ದು, ಪ್ರಣೀತ್ ಹಿಪ್ಪರ್ಗಿ. ಅವನು 8ನೇ ವಯಸ್ಸಿನಲ್ಲಿ ನ್ಯಾಷನಲ್ ರೆಕಾರ್ಡ್ ಮಾಡಿದ್ದ. He ran a 10 kilometer in 50 minutes at the age of 8 years. So ಕ್ರಮೇಣ ನಾನು ನನ್ನ ಅವನ ಜೊತೆ ಫಿಟ್ನೆಸ್ ಮಾಡ್ತಾ ಮಾಡ್ತಾ ನನ್ನ ಫಿಟ್ನೆಸ್ ಜಾಸ್ತಿ ಆಗ್ತಾ ಹೋಯ್ತು. ಹೀಗಾಗಿ ಅದೇ ನನ್ನ ಬಂದು ನಾನೇ ಸೆಲ್ಫ್ ಕೋಚ್. ಈ ತರ ನನ್ನ ಕ್ರಮೇಣ ಡಿಸ್ಟೆನ್ಸ್ ಹೆಚ್ಚು ಮಾಡ್ಕೋತಾ ಹೋಗಿ ಬಂದು ಟ್ರಯಾಥ್ಲಾನ್ ಒಂದು ಫೀಲ್ಡ್ ಅಲ್ಲಿ ನಾನು ಎಂಟ್ರಿ ಆದೆ. ಫಸ್ಟ್ ಟ್ರಯಾಥ್ಲಾನ್ ಬಂದು ಒಲಿಂಪಿಕ್ ಡಿಸ್ಟೆನ್ಸ್ ಟ್ರಯಾಥ್ಲಾನ್ ನಾಗ್ಪುರಲ್ಲಿ ಫಸ್ಟ್ ಪ್ಲೇಸ್ ಬಂದು ವಿಜಯವನ್ನು ಪಡೆದೆ. ಆಮೇಲೆ ಒರಿಸ್ಸಾದಲ್ಲಿ ಫಸ್ಟ್ ಲೋಕ ಇಂಡಿಯಾದ ಐರನ್ ಮ್ಯಾನ್ ಮಾಡಿದೆ. ನಂತರ ಹೌಕ್ ಮ್ಯಾನ್ ಒಂದು ಬರುತ್ತೆ ದಾಂಡೇಲಿಯಲ್ಲಿ, ಅದು 15 ಕಿಲೋಮೀಟರ್ ಸ್ವಿಮ್ಮಿಂಗು, ಆಮೇಲೆ 400 ಕಿಲೋಮೀಟರ್ ಗುಡ್ಡಗಾಡು ಪ್ರದೇಶದಲ್ಲಿ ಸೈಕ್ಲಿಂಗು, ಆಮೇಲೆ 100 ಕಿಲೋಮೀಟರ್ ಅದು ದಾಂಡೇಲಿ ಘಾಟಲ್ಲಿ ರನ್ನಿಂಗು. ಇದು ಒಂದು 3 ದಿವಸ ಕಂಟಿನ್ಯೂಸ್ ಮಾಡಬೇಕಾಗಿತ್ತು. ಸೊ ಅಲ್ಲಿ ಮಾಡಿ ಎರಡನೇ ಪ್ರೈಸ್ ಅನ್ನು ಪಡೆದಿದ್ದೆ. ಅದೇ ನನಗೆ ಒಂದು ಕ್ವಾಲಿಫೈ ಆಗಿ ಡೆಕಾ ಐರನ್ ಮ್ಯಾನ್ ಬ್ರಾಜಿಲ್ ಅಲ್ಲಿ ನಾನು ಸೆಲೆಕ್ಷನ್ ಆದೆ. ಇದು ಡೆಕಾ ಐರನ್ ಮ್ಯಾನ್ ಅಂತಂದ್ರೆ ಇದು ಒಂದು ಐರನ್ ಮ್ಯಾನ್ ಡಿಸ್ಟೆನ್ಸ್ ಅಂದ್ರೆ 3.8 ಕಿಲೋಮೀಟರ್ ಸ್ವಿಮ್ಮಿಂಗು.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.